ಹೊನ್ನಾಳಿ ತಾಲೂಕ್ ಎಸ್ಡಿಎಂಸಿ ಸಹಯೋಗದಲ್ಲಿ ಹುಣಸೆಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಬ್ಯಾಗ್, ವಾಟರ್ ಬಾಟಲ್ ವಿತರಣೆ. ಹೊನ್ನಾಳಿ ತಾಲೂಕಿನ ಹುಣಸೆಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಎಸ್ಡಿಎಂಸಿ ಸಹಯೋಗದಲ್ಲಿ ಮೆಕ್ಕೆಫೆ ಸಂಸ್ಥೆ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಬ್ಯಾಗ್, ಬಾಟಲ್ಗಳನ್ನು ವಿತರಣೆ ಮಾಡಲಾಯಿತು. ವಿತರಣೆ ಮಾಡಿ ಮಾತನಾಡಿದ ಹೊನ್ನಾಳಿ ತಾಲೂಕ್ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಲಿಂಗಪ್ಪ, ತಾಲೂಕನ್ನು ಉತ್ತಮ ಶಿಕ್ಷಣದಿಂದ ಬಳಸಬೇಕೆಂಬ ಉದ್ದೇಶದಿಂದ ಸಂಘ ಸಂಸ್ಥೆಗಳಿಂದ ಬೆಂಗಳೂರಿನಿಂದ ವನಯಾತ್ರಿ ಸಮಾನ ವಯಸ್ಕರ ಬಳಗ ಹಾಗೂ ಮೆಕ್ಕೆಫೆಯಿಂದ ಬ್ಯಾಗ್, ವಾಟರ್ ಬಾಟಲ್ ವಿತರಿಸಲಾಯಿತು ಎಂದು ಹೇಳಿದರು. ಹಾಗೂ ಹೊನ್ನಾಳಿ ತಾಲೂಕಿನಲ್ಲಿ ಉತ್ತಮ ಶಿಕ್ಷಣಕ್ಕಾಗಿ ಒತ್ತು ನೀಡುತ್ತಿರುವ ನಮ್ಮ ಬಲವರ್ಧನೆಗೆ ಉತ್ತಮವಾಗಿ ಸ್ಪಂದಿಸುತ್ತಿರುವ ಎಲ್ಲ ಸಂಘ ಸಂಸ್ಥೆಗಳಿಗೂ ಮೆಕ್ಕೆಫೆ ಸಂಸ್ಥೆಗಳು, ರಬಾಕ ಕಂಪನಿಯವರು ಸೈಕಲ್ ನೀಡುವುದಾಗಿ ಹೇಳಿದ್ದಾರೆ. ಮಾರುತಿ ಮೆಡಿಕಲ್, ಉಪೇಂದ್ರ ಮೆಡಿಕಲ್ ಪ್ರತಿ ಮಗುವಿಗೂ ತಾಲೂಕಿನಲ್ಲಿ ಶಾಲೆಗಳಿಗೂ ನಾಲ್ಕು ನೋಟ್ಬುಕ್ ವಿತರಿಸಲು ಹೇಳಿದ್ದಾರೆ. ಮೆಕ್ಕೆಫೆ ಕಂಪನಿಯವರು 228 ಶಾಲೆಗಳಿಗೂ ಪ್ರತಿ ಮಗುವಿಗೂ ನಮ್ಮ ಕಂಪನಿಯಿಂದ ಬ್ಯಾಗ್, ವಾಟರ್ ಬಾಟಲ್ ನೀಡಲು ಒಪ್ಪಿಕೊಂಡಿದ್ದಾರೆ. ಹೊಸ ಸಂಸ್ಥೆಯನ್ನು ಉತ್ತಮವಾಗಿ ಬಿಲ್ಡಿಂಗ್ಗಳನ್ನು ಕೊಡಲು ನಿರ್ಧರಿಸಿದ್ದಾರೆ. ವನಯಾತ್ರಿ ಸಮಾನ ವಯಸ್ಕರ ಬಳಗದವರು ಹೆಚ್ಚು ಮೊತ್ತವನ್ನು ಕೊಡುತ್ತಿದ್ದಾರೆ. ವನಯಾತ್ರಿಯ ರಘು ಸರ್ ಅವರು ಎಲ್ಲ ಶಾಲೆಗಳ ಅಭಿವೃದ್ಧಿಗೆ ನಮ್ಮ ಹೊನ್ನಾಳಿ ತಾಲೂಕಿನ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಪಣತೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮಲ್ಲೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕ್, ತಾಲೂಕು ಕಾರ್ಯದರ್ಶಿ ಕೆಬಿ ಸತೀಶ್ ಬನ್ನಿಕೋಡ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ತೋಟಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಪಾಧ್ಯಕ್ಷರಾದ ಹಾಲೇಶಪ್ಪ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜಪ್ಪನವರು ಉಪಸ್ಥಿತರಿದ್ದರು.